ಇರಾನಿನ ಸೈನಿಕರು ಪಾಕಿಸ್ತಾನವನ್ನ ಪ್ರವೇಶಿಸಿ ಅನೇಕ ಭಯೋತ್ಪಾದಕರನ್ನ ಕೊಂದಿದ್ದಾರೆ. ಪಾಕಿಸ್ತಾನದ ಭೂಪ್ರದೇಶದಲ್ಲಿ ಜೈಷ್ ಅಲ್ ಅದ್ಲ್ ಭಯೋತ್ಪಾದಕ ಗುಂಪಿನ ಕಮಾಂಡರ್ ಇಸ್ಮಾಯಿಲ್ ಶಬಕ್ಷ್ ಮತ್ತು ಅವರ ಕೆಲವು ಸಹಚರರನ್ನ Iran ಪಡೆಗಳು ಕೊಂದಿವೆ ಅಂತ ಸರ್ಕಾರಿ ಮಾಧ್ಯಮಗಳನ್ನು ಉಲ್ಲೇಖಿಸಿ Iran ಇಂಟರ್ನ್ಯಾಷನಲ್ ವರದಿ ಮಾಡಿದೆ. ಇನ್ನು ಮಾಧ್ಯಮಗಳ ವರದಿಯ ಪ್ರಕಾರ ಜೈಷ್ ಅಲ್ ಅದ್ಲನ Iran ಭಯೋತ್ಪಾದಕ ಸಂಘಟನೆ ಅಂತ ಘೋಷಿಸಿದೆ. Iran ಆಗ್ನೇಯ ಪ್ರಾಂತ್ಯವಾದ ಸಿಸ್ತಾನ್ ಬಲೂಚಿಸ್ತಾನದಲ್ಲಿ ನೆಲೆಗೊಂಡಿರುವಂತಹ ಸುನ್ನಿ ಉಗ್ರಗಾಮಿ ಗುಂಪು ಇದಾಗಿದೆ. ಕಳೆದ ಕೆಲವು ವರ್ಷಗಳಲ್ಲಿ ಜೈಷ್ ಅಲ್ ಅದ್ಲ್ ಇರಾನಿನ ಭದ್ರತಾ ಪಡೆಗಳ ಮೇಲೆ ಹಲವಾರು ದಾಳಿಗಳನ್ನು ನಡೆಸಿದೆ. ಡಿಸೆಂಬರ್ನಲ್ಲಿ ಸಿಸ್ತಾನ್ ಬಲೂಚಿಸ್ತಾನದ ಪೊಲೀಸ್ ಠಾಣೆಯ ಮೇಲೆ ನಡೆದಂತಹ ದಾಳಿಯ ಜವಾಬ್ದಾರಿಯನ್ನ ಜೈಷ್ ಅಲ್ ಅದ್ಲು ವಹಿಸಿಕೊಂಡಿದೆ ಅಂತ ಅಲ್ ಅರೇಬಿಯಾ ವರದಿ ಮಾಡಿದೆ. Iran ಮತ್ತು Pakistan ಪರಸ್ಪರ ಪ್ರದೇಶಗಳ ಮೇಲೆ ಕ್ಷಿಪಣಿಗಳಿಂದ ದಾಳಿ ನಡೆಸ್ತಾ ಇವೆ. ಇದರಲ್ಲಿ ಅನೇಕ ಭಯೋತ್ಪಾದಕರು ಕೊಲ್ಲಲ್ಪಟ್ಟಿದ್ದಾರೆ. ಕಳೆದ ತಿಂಗಳು ಉಭಯ ದೇಶಗಳು ಭದ್ರತಾ ಸಹಕಾರವನ್ನು ವಿಸ್ತರಿಸಲು ಪರಸ್ಪರ ಒಪ್ಪಿಕೊಂಡಿವೆ. ಇನ್ನು ಸ್ನೇಹಿತರೆ, ಪಾಕಿಸ್ತಾನದಲ್ಲಿ ಅಲ್ಲಿನ ಸಮಸ್ಯೆ ಹಾಸಿ ಹೊತ್ಕೊಳ್ಳುವಷ್ಟು ಇದೆ. ಆ ದೇಶದಲ್ಲಿ ಆಹಾರಕ್ಕೆ ಒದ್ದಾಟ ನಡೆಸ್ತಾ ಇದ್ದಾರೆ. ಬಡತನ ಆಗಿರಬಹುದು, ಅನಕ್ಷರಸ್ಥತೆ ಆಗಿರಬಹುದು, ಒಂದು ರೀತಿಯಲ್ಲಿ ಅಲ್ಲಿ ತಾಂಡವವಾಡ್ತಾ ಇದೆ. ಇದರೊಂದಿಗೆ ಅಲ್ಲಿನ ರಾಜಕೀಯ ಪರಿಸ್ಥಿತಿ ಹಾಗೆ ಅಲ್ಲಿನ ಸೇನೆ, ಇದ್ರ ಬಗ್ಗೆ ನಾವು ನಮ್ಮ ಈ ಹಿಂದಿನ ಅನೇಕ ವರದಿಗಳಲ್ಲಿ ಹೇಳ್ತಾನೆ ಇದ್ದೀವಿ. ಪಾಕಿಸ್ತಾನದಲ್ಲಿ ಎಲೆಕ್ಷನ್ ನಡೆದು, ಸಾರ್ವತ್ರಿಕ ಚುನಾವಣೆ ನಡೆದು, ಅಂದ್ರೆ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದು 2 ವಾರಗಳ ಮೇಲಾಯಿತು. ಇನ್ನೂ ಕೂಡ ಅಲ್ಲಿ ಸರಿಯಾದ ಸರ್ಕಾರವನ್ನು ರಚನೆ ಮಾಡ್ಲಿಕ್ಕಾಗ್ಲಿಲ್ಲ. ಮೈತ್ರಿ ಸರ್ಕಾರ ಬರುತ್ತೆ ಅಥವಾ ಯಾರಾದ್ರೂ ಒಬ್ರು ಅಧಿಕಾರವನ್ನು ವಹಿಸ್ಕೊಳ್ತಾರೆ, ಹೀಗೆ ಅನೇಕ ವಾದ ವಿವಾದಗಳು ನಡೀತಾ ಇದೆ. ಆದ್ರೆ ಸರಿಯಾದ ಸರ್ಕಾರವನ್ನು ತರಲಿಕ್ಕೆ ಆ ದೇಶಕ್ಕೆ ಇನ್ನೂ ಆಗ್ತಾ ಇಲ್ಲ. ಇದರ ಜೊತೆಗೆ ಅಲ್ಲಿನ ಜನರಿಗೆ ಸರ್ಕಾರ ರಚನೆ ಆದ್ಮೇಲೂ ಕೂಡ ನೆಮ್ಮದಿಯಿಂದ ನಾವು ಜೀವನವನ್ನು ನಡೆಸ್ತೇವೆ ಅನ್ನುವಂತಹ ಯಾವುದೇ ನಂಬಿಕೆ ಇಲ್ಲ. ಯಾಕಂದ್ರೆ ಯಾವುದೇ ಸಮಯದಲ್ಲಿ ಅಲ್ಲಿ ಬೆಂಕಿ ಹತ್ಕೊಳ್ಬಹುದು, ಹಿಂಸಾಚಾರ ಭುಗಿಲೇಳುವಂತಹ ಭಯದಲ್ಲಿಯೇ ಅಲ್ಲಿನ ಜನರು ವಾಸಿಸ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ಇದೀಗ Iran ಅಲ್ಲಿ ವಾಸಿಸ್ತಾ ಇರುವ, ಅಂದ್ರೆ ಪಾಕಿಸ್ತಾನದಲ್ಲಿ ವಾಸಿಸ್ತಾ ಇರುವಂತಹ ಉಗ್ರರನ್ನ ಗುರಿಯಾಗಿಸಿಕೊಂಡು ದಾಳಿ ನಡೆಸ್ತಾ ಇದೆ. ಈ ದಾಳಿಯಲ್ಲಿ ಕೇವಲ ಉಗ್ರರು ಮಾತ್ರ ಸಾಯ್ತಾರೆ, ಅಲ್ಲಿನ ಸಾಮಾನ್ಯ ಜನರಿಗೆ ಏನೂ ಗೊತ್ತಿರದಂತಹ ಸಾಮಾನ್ಯ ಜನರಿಗೆ ಏನೂ ಸಮಸ್ಯೆ ಆಗದೇ ಇರುತ್ತೆ ಅನ್ನುವಂತಹ ಯಾವುದೇ ನಂಬಿಕೆ ಇಲ್ಲ. ಹೀಗಾಗಿ Pakistan ಒಂದು ರೀತಿಯಲ್ಲಿ ನಾವು ಯಾವಾಗಲೂ ಹೇಳುವಂತೆ ಒಂದು ನರಕ, ಈ ಭೂಮಿಯಲ್ಲಿ ಇರುವಂತಹ ನರಕವೇ ಈ Pakistan ಅನ್ನುವಂತೆ ಭಾಸವಾಗುತ್ತೆ.